ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಮೈಸೂರು ರಂಗಾಯಣಕ್ಕೆ ಈಗ 35ರ ಹರೆಯ. ಹಾಗೆ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ ಇದು 24ನೇ ವರ್ಷದ ನಾಟಕೋತ್ಸವ. 2001ನೇ ವರ್ಷದಲ್ಲಿ ಪ್ರಾರಂಭ ಆದಂತಹ ಈ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ ಈ ವರ್ಷ 24ನೆಯದಾಗಿ ಬಿಡುಗಡೆ ಅನ್ನುವಂತಹ ಆಶಯದಲ್ಲಿ ಆಯೋಜನೆಗೊಳ್ತಾ ಇದೆ, ಜನವರಿ 14ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೆ. ಇದಕ್ಕೆ ಮುಂಚಿತವಾಗಿ ನಾವು ರಂಗಾಯಣದ ಆವರಣದಲ್ಲಿಯೇ, ಕಿಂದರಿಜೋಗಿ ಆವರಣದಲ್ಲಿ 13ನೇ ತಾರೀಕು ಜನಪದ ಉತ್ಸವ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಜನಪದ ಉತ್ಸವ ಕಾರ್ಯಕ್ರಮಗಳು ಒಟ್ಟು ಬಹುರೂಪಿಯ 6 ದಿನಗಳು ನಡೆಯಲಿದೆ. ಹಾಗೆಯೇ ಅದಕ್ಕೆ ಹೊಂದಿಕೊಂಡಂತೆ ನಾವು ಚಿತ್ರಕಲಾ ಶಿಬಿರವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದು 11ನೇ ತಾರೀಕು ಬೆಳಗ್ಗೆ ಉದ್ಘಾಟನೆ ಆಗಲಿದೆ. ಬೀದಿ ನಾಟಕಗಳ ಮುಖಾಂತರ ಪ್ರಚಾರ ನಡೆಯಲಿದೆ. ಅದು ಕೂಡ 11ನೇ ತಾರೀಕು ಉದ್ಘಾಟನೆಗೊಳ್ಳಲಿದೆ. ಅದರ ಜೊತೆಗೆ ವಿಶೇಷವಾಗಿ ಬಹುರೂಪಿಗೆ ಸಂಬಂಧಪಟ್ಟಂತೆ ಆಯೋಜನೆ ಮಾಡಿರುವಂತಹ ಚಲನಚಿತ್ರೋತ್ಸವ ಅವತ್ತು 14ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಭೂಮಿಗೀತದಲ್ಲಿ ಚಾಲನೆಗೊಳ್ಳಲಿದೆ. ಅದಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ವಿವಿಧ ಗಣ್ಯರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಹಾಗೆಯೇ ಅವತ್ತು ಸಂಜೆ 5 ಗಂಟೆಗೆ ವನರಂಗದಲ್ಲಿ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವಕ್ಕೆ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಚಾಲನೆ ಕೊಡ್ತಾ ಇದ್ದಾರೆ. ಅವತ್ತು ನಮ್ಮ ಜೊತೆಗೆ ಖ್ಯಾತ ಬಾಲಿವುಡ್ ನಟರು ಹಾಗೂ ಹಿರಿಯ ರಂಗಕರ್ಮಿಗಳು ಆದಂತಹ ಶ್ರೀ ಅತುಲ್ ಕುಲಕರ್ಣಿರವರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಹಾಗೆಯೇ ಅವರ ಜೊತೆಯಲ್ಲಿ ಹಲವು ಗಣ್ಯರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಒಟ್ಟು 5 ವೇದಿಕೆಗಳಲ್ಲಿ ಈ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಚಟುವಟಿಕೆಗಳು ನಡೆಯಲಿದೆ. ವನರಂಗದಲ್ಲಿ, ಭೂಮಿಗೀತದಲ್ಲಿ, ಹಾಗೆ ಬಿ.ವಿ. ಕಾರಂತ ರಂಗಚಾವಡಿಯಲ್ಲಿ, ಹಾಗೆಯೇ ಶ್ರೀರಂಗ, ಹಾಗೆಯೇ ಲಂಕೇಶ್ ಮತ್ತು ಕರ್ನಾಟಕ ಕಲಾಮಂದಿರ ಹಾಗೂ ಕಿರುರಂಗಮಂದಿರದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯಲಿದೆ. ಈ ವರ್ಷದ ಬಹುರೂಪಿಯನ್ನು ವಿಶೇಷವಾಗಿ ಮಕ್ಕಳ ಬಹುರೂಪಿಯನ್ನು ಕೂಡ ಅದರ ಜೊತೆಯಲ್ಲಿ ತಂದು ಕರ್ನಾಟಕ ಕಲಾಮಂದಿರದಲ್ಲಿ ನಡೆಯುವಂತಹ ಎಲ್ಲ ನಾಟಕಗಳನ್ನು ಮಕ್ಕಳ ಕೇಂದ್ರಿತವಾಗಿ ಆಯೋಜನೆ ಮಾಡಲಾಗಿದೆ. ಮತ್ತು ವಿಶೇಷವಾಗಿ ಚಲನಚಿತ್ರೋತ್ಸವ ಅದು ನಮ್ಮ ಶ್ರೀರಂಗ ಸ್ಥಳದಲ್ಲಿ ನಡೆಯಲಿದೆ. ಪ್ರತಿದಿನ ಬೆಳಗ್ಗಿನಿಂದಲೇ ಸಂಜೆ ತನಕ ನಡೆಯಲಿದೆ. ಹಾಗೆಯೇ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು 18 ಮತ್ತು 19ನೇ ತಾರೀಕು ಬಿ.ವಿ. ಕಾರಂತ ರಂಗಚಾವಡಿಯಲ್ಲಿ ಆಯೋಜನೆ ಮಾಡಲಾಗಿದೆ. ರಾಷ್ಟ್ರದಾದ್ಯಂತ ವಿವಿಧ ಚಿಂತಕರು ಈ ಒಂದು ವಿಚಾರ ಸಂಕಿರಣದಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಹಲವು ಮಳಿಗೆಗಳನ್ನು ಈ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವದ ಅಂಗವಾಗಿ ಕಲಾಮಂದಿರದ ಆವರಣದಲ್ಲಿ ತೆರೆಯಲಾಗ್ತಾ ಇದೆ. ಅಲ್ಲಿ ವಿವಿಧ ಕರಕುಶಲ ಪ್ರದರ್ಶನಗಳಿರುತ್ತೆ, ಪ್ರಾತ್ಯಕ್ಷಿಕೆ ಇರುತ್ತೆ, ಪುಸ್ತಕ ಮಳಿಗೆಗಳಿದೆ, ಹಾಗೆ ದೇಸಿ ಆಹಾರ ಮಳಿಗೆಗಳನ್ನು ಕೂಡ ತೆರೆಯಲಾಗಿದೆ. ಈ ಎಲ್ಲವೂ ಕೂಡ ಮೈಸೂರಿನ ರಂಗಾಯಣ ಮತ್ತು ಕಲಾಮಂದಿರದ ಆವರಣದಲ್ಲಿ ಕಲಾಸಕ್ತರನ್ನು ಬರಮಾಡಿಕೊಳ್ಳಲಿಕ್ಕೆ ಸಿದ್ಧವಾಗಿದೆ. ವಿಶೇಷವಾಗಿ ಆಯೋಜನೆ ಆಗ್ತಿರುವಂತಹ ಈ ಒಂದು ರಾಷ್ಟ್ರೀಯ ನಾಟಕೋತ್ಸವಕ್ಕೆ ನಮ್ಮ ಜೊತೆಗೆ ನೀವು ಬನ್ನಿ. ಬಿಡುಗಡೆ.